ಅಲ್ಲ, ಯಾವಾಗಲೂ ಒಂದೊಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇರ್ತೀವಲ್ಲ, ಯಾವ ಥರ ಕಾನ್ಸೆಪ್ಟಲ್ಲಿ ಮಾಡೋಣ ಯಾವತ್ತು?
ಅದ ಅರ್ಥ ಆಗ್ತಾ ಇಲ್ಲ. ಈಗ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ಐದೈದು ಎಕ್ಸ್ ಯು ವಿ ಇದೆ.
ಹಾಂ,
ಈ ಐದೈದು ಎಕ್ಸ್ ಯು ವಿ ಯಾವ ತರ ಮಾಡೋಣ, ಜನ ಜನಕ್ಕೆ ಯಾವ ತರ ತೋರ್ಸೋಣ, ಸೊ ನಮ್ಮ ಹತ್ರ ಬಂದು ಗಾಡಿ ನೋಡ್ಬೋದು ಅಂತ ಅದೇ ಪ್ಲಾನ್ ಮಾಡ್ತಾ ಇದೀವಿ.
ಕಾನ್ಸೆಪ್ಟು ಯಾವ ಕಾನ್ಸೆಪ್ಟಲ್ಲಿ ಮಾಡೋಣ ಅಂತ ನನಗೂ ತಲೆಗೆಡೋಗೈತೆ. ಒಂದು ಕೆಲಸ ಮಾಡೋಣ, ಇವತ್ತಿನ ವಿಡಿಯೋದಲ್ಲಿ ಏನು ಕಾನ್ಸೆಪ್ಟ್ ಅನ್ನೋದೇ ಕಾನ್ಸೆಪ್ಟು.
ಹೇಳಿ. ಹಾ ಇಲ್ಲ ಸರ್, ಇದು ಬಂದು two thousand fourteen model W eight, two thousand sixteen model, two thousand fifteen model, again two thousand fourteen model, again two thousand fifteen model sir.
ಹಾಂ, okay, ಹಾಂ ಹಾಂ
ಈ ಗಾಡಿ ಅಡ್ವಾನ್ಸ್ ಆಗಿದೆ.
ಹಾಂ, ಓಕೆ
ಈ ಗಾಡಿ ಬಿಟ್ಟು ಯಾವ ಗಾಡಿ ಆದ್ರೂ ತಗೊಳ್ಳಿ ನೀವು, ಐದು ಲಕ್ಷ ತೊಂಬತ್ತು ಸಾವಿರ ಆಗಿ X U V five hundred W eight ಕೊಡ್ತೀನಿ ಸರ್.
ಓಕೆ, ಇದೇ ಕಾನ್ಸೆಪ್ಟ್ ಆಗಾರೆ ಈಗ.
ಇದೇ ಕಾನ್ಸೆಪ್ಟ್ ಸರ್. ಇದು ಬಿಟ್ಟು ಸೆವೆನ್ ಸೀಟರ್ಗಳು ಇನ್ನೂ ಇದೆ.
ಹಾಂ,
ಇನ್ನೂ ನಿಮ್ಗೆ ಲೋ ಬಜೆಟ್ ಅಲ್ಲಿ ಪ್ರೀಮಿಯಂ ಗಾಡಿನೂ ಸಿಗುತ್ತೆ, ಸೆಡನ್ ಹ್ಯಾಶ್ ಬ್ಯಾಗು ಸಿಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ. ಆ ಗಣೇಶ ಹಬ್ಬ ಆಫರ್ ನಡೀತಾ ಇದೆ. ಸೊ ಗಣೇಶ ಹಬ್ಬ ಆದ್ಮೇಲೆ ನಿಮ್ಗೆ ಒಂದ್ ತಿಂಗಳವರೆಗೂ ಆಫರ್ ಇರುತ್ತೆ
okay sir.
Sir. I twenty ಬೇಕಾ ಸಿಗುತ್ತೆ, ಹೋಂಡಾ ಸಿಟಿ ಡೀಸೆಲ್ ಬೇಕಾ ಸಿಗುತ್ತೆ, ಡಸ್ಟರ್ ಪೆಟ್ರೋಲ್ ಬೇಕಾ ನಿಮ್ಗೆ ಡಸ್ಟರ್ ಫಿಫ್ಟೀನ್ ಮಾಡಲ್ ಪೆಟ್ರೋಲ್ ಸಿಗುತ್ತೆ, eighty five P S diesel Duster ಬೇಕಾ ಸಿಕ್ಬಿಡುತ್ತೆ ನಿಮ್ಗೆ. ಲೋ ಬಜೆಟ್ ಅಲ್ಲಿ ನಿಮ್ಗೆ ಎರಡೂವರೆ ಲಕ್ಷ, ಮೂರುವರೆ ಲಕ್ಷ, ಸೊ ಎರಡ್ ಲಕ್ಷ ಎಲ್ಲ ನಿಮ್ಗೆ ಗಾಡಿ ಬೇಕಾಗಿದ್ಯಾ? ಸೊ ನಮ್ಮ ಹತ್ರ ಆಫರ್ ನಡೀತಾ ಇದೆ, ಗಣೇಶ ಹಬ್ಬ ಆಫರು. ಖಂಡಿತ ನಿಮ್ಗೆ ಮೂರು ವರ್ಷ ಇಂಜಿನ್ ವಾರಂಟಿ ಸಮೇತ ಕೊಡ್ತಾ ಇದೀವಿ. ಸೊ ಒಂದ್ಸರಿ I N D cars ಬಂದು ವಿಸಿಟ್ ಮಾಡಿ, ನಿಮ್ಗೆ ಎಲ್ಲಾ ತರ ಕಲೆಕ್ಷನ್ ಸಿಗುತ್ತೆ. ಸೊ ಇದೆ ಅಂತ ಅಲ್ಲ, ಇನ್ನು ಪಾರ್ಕಿಂಗ್ ಅಲ್ಲಿ ಕೂಡ ಇದೆ ಗಾಡಿಗಳು. ಸೊ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಗೆ ಗಾಡಿ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ಸೊ ಒಂದ್ಸರಿ I N D I N D cars visit ಮಾಡಿ, ಖಂಡಿತ ನಿಮ್ಗೂ ಒಂದು ಬಿಲೀವ್ ಬರುತ್ತೆ. ಯಾಕಂದ್ರೆ ನಾವು ಮೂರು ವರ್ಷ ಇಂಜಿನ್ ವಾರಂಟಿ ಕೊಡ್ತಾ ಇದ್ದೀವಿ
Sir, Hyundai i twenty.
sir. I twenty two thousand fourteen model sports variant ಬರುತ್ತೆ ನಿಮಗೆ. ಎಲ್ಲಾ ತರ ಆಪ್ಷನ್ ಬಂದ್ಬಿಡುತ್ತೆ, mag wheel, air bag, A B S ಎಲ್ಲ ಆಪ್ಷನ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಯಾರು I twenty ನೋಡ್ತಾವ್ರೆ ಅವ್ರಿಗೆ ಟೂ ತೌಸಂಡ್ ಫೋರ್ಟೀನ್ ಅದು ನಿಮಗೆ ನೇವಿ ಬ್ಲೂ ಕಲರ್ ಅಲ್ಲಿ ಬರುತ್ತೆ. ಸುಮಾರು ಜನ ಈ ಕಲರ್ ಬೇಕಂತಾರೆ. ಸೊ ಗಾಡಿ ನೋಡ್ಬೋದು, ಎಕ್ಸ್ಟ್ರಾ ಕ್ಲಾಸ್ ಇದೆ, ಯಾವ್ದೇ ತರ ಆಕ್ಸಿಡೆಂಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್ಟಿಫೈಡ್ ವೆಹಿಕಲ್ ಸಿಗುತ್ತೆ, ಶೋರೂಮ್ ಹಿಸ್ಟ್ರಿ ಸಮೇತ ಇರುತ್ತೆ, ಮೂರು ವರ್ಷ ವಾರಂಟಿ ಕೂಡ ಕೊಡ್ತೀವಿ sir.
Okay, price sir?
Sir ಇದು ಪ್ರೈಸ್ ಆಫರ್ ಅಲ್ಲಿ ನಿಮಗೆ final to final five four lakh forty five ತೌಸಂಡ್ಗೆ close ಮಾಡಿ ಕೊಡ್ತೀನಿ ಸರ್.
ಓಕೆ, ನಾಲ್ಕು ಲಕ್ಷದ ನಲವತ್ತೈದು ಸಾವಿರಕ್ಕೆ ಕ್ಲೋಸ್ ಆಗುತ್ತೆ.
ಹೌದು ಸರ್.
ನೆಕ್ಸ್ಟ್ ಸರ್.
ಸರ್ ಮತ್ತೆ ನಿಮಗೆ ಹೋಂಡಾ ಸಿಟಿ ಡೀಸೆಲ್ ಗಾಡಿ ಬರುತ್ತೆ ಸರ್.
ಹ್ಞೂ
ಸೊ ನ್ಯೂ ಶೇಪ್ ಬರುತ್ತೆ, Honda City two thousand fifteen model. ಯಾರೆಲ್ಲ ನಿಮಗೆ two thousand fifteen new shape Honda City diesel ನೋಡ್ತಾ ಇದ್ದೀರಾ, ಸೊ ಅವ್ರಿಗೋಸ್ಕರ ಆಪ್ಷನ್ ಇದೆ. ನೋಡ್ಬೋದು, ಸಿಲ್ವರ್ ಕಲರ್ ತುಂಬಾ ಚೆನ್ನಾಗಿದೆ ಗಾಡಿ, ಯಾವ್ದೋ ತರ ಡೆಂಟಿಂಗ್ ಪೇಂಟಿಂಗ್ ಕೆಲಸ ಏನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್ಟಿಫೈಡ್ ಆಗಿದೆ ನಿಮಗೆ. ಈ ಗಾಡಿಗೂ ಕೂಡ ಪ್ರತಿಯೊಂದು ಗಾಡಿಗೂ ನಿಮಗೆ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ, ಮೂರು ವರ್ಷ ವಾರಂಟಿ ಕೊಡ್ತೀವಿ ಸರ್. ಈ ಗಾಡಿ ನೀವು ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡಿ ಆರೂವರೆ ಲಕ್ಷ ಮೇಲೆ ಮಾರ್ತಾವ್ರೆ, ಐದು ಲಕ್ಷ ಅರವತ್ತು ಸಾವಿರಗೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಸರ್.
ಓಕೆ ಓಕೆ, ಐದು ಲಕ್ಷದ ಅರವತ್ತು ಸಾವಿರ, ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ.
ಹೌದು sir.
Okay, next sir.
Sir Duster two thousand four fifteen model ಗಾಡಿ ನಿಮಗೆ.
ಹ್ಞೂ
ಸೊ ಗಾಡಿ ಬಂದ್ಬಿಟ್ಟು ಪೆಟ್ರೋಲ್ ಗಾಡಿ ಬರುತ್ತೆ, R X L top end ಬರುತ್ತೆ ನಿಮಗೆ, mag wheel, air bag, A B S ಎಲ್ಲ ಪ್ರತಿಯೊಂದು ಆಪ್ಷನ್ ಬರುತ್ತೆ.
okay
ಸೊ ಕಲರ್ ನೋಡ್ಬೋದು, ಈ ಕಲರ್ ಅಂತೂ ತುಂಬಾ ಜನ ನೋಡ್ತಾರೆ ಗಾಡಿ, ಈ ಕಲರ್ ಬೇಕು ಡಸ್ಟರ್ ಅಂತ. ಸೊ ಆಪ್ಷನ್ ಇದೆ, ಬಂದು ನೋಡ್ಬೋದು ಸರ್ ಗಾಡಿ.
ಹ್ಞೂ Okay, price?
Sir ಈ ಗಾಡಿ ಪ್ರೈಸ್ ನಿಮಗೆ ಫೈನಲ್ ಒಂದು ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ನಲ್ವತ್ತು ಸಾವಿರಕ್ಕೆ. Next sir, white colour sir.
Sir ಇದು ನಿಮಗೆ ಟೂ ತೌಸಂಡ್ ಥರ್ಟೀನ್ ಮಾಡಲ್ಲು Eighty five P S diesel ಗಾಡಿ ಬರುತ್ತೆ sir.
ಹಾಂ,
So eighty five P S diesel ಗಾಡಿ ಮೈಲೇಜ್ಗೋಸ್ಕರ ಸುಮಾರು ಜನ ನೋಡ್ತಾರೆ.
okay
ಸೊ ನೋಡ್ಬೋದು, ಗಾಡಿ ತುಂಬಾ ಚೆನ್ನಾಗಿದೆ. ಮ್ಯಾಗ್ ವೀಲ್ ಎಲ್ಲ ಇದೆ ಗಾಡಿಯಲ್ಲಿ. ಸೊ ಗಾಡಿ ತುಂಬಾ ಚೆನ್ನಾಗಿದೆ sir. White colour, eighty five P S diesel. ನೋಡ್ತಾ ಇರೋ ಪ್ರಕಾರ ಡಸ್ಟರ್ಸ್ ಇದೆ ಸರ್, ಬಂದು ನೋಡ್ಬೋದು ಸರ್.
ಓಕೆ ಪ್ರೈಸು
ಸರ್, ಈ ಗಾಡಿ ನಿಮ್ಗೆ ಒಂದು ಫೈವ್ ಲ್ಯಾಕ್ ಟೆನ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ ಐದು ಲಕ್ಷದ ಹತ್ತು ಸಾವಿರ, ಫೈವ್ ಲ್ಯಾಕ್ ಟೆನ್ ತೌಸಂಡ್ಗೆ. Next sir.
Sir, S X four ಇದು two thousand ten model, single owner ಗಾಡಿ.
Okay
Z X Z X top end ಬರುತ್ತೆ ನಿಮಗೆ. ಪೆಟ್ರೋಲ್ ವೇರಿಯಂಟ್, ಮ್ಯಾನ್ಯಲ್ ವೇರಿಯಂಟ್ ಇದೆ ಇದು. ಸೊ ನೋಡ್ಬೋದು, ಗಾಡಿ ಬ್ಲೂ ಕಲರ್ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮ್ಯಾಗ್ ವೀಲ್, ಏರ್ ಬ್ಯಾಗ್ ಎಲ್ಲ ಆಪ್ಷನ್ ಬಂದ್ಬಿಡುತ್ತೆ ಗಾಡಿಯಲ್ಲಿ.
ಹ್ಞೂ ಹ್ಞೂ
ಜಸ್ಟ್ ಟೂ ಲ್ಯಾಕ್ ನೈಂಟಿ ತೌಸಂಡ್ಗೆ ಗಾಡಿ ಕೊಡ್ತೀನಿ sir.
Okay two lakh ninety thousand, ಎರಡು ಲಕ್ಷದ ತೊಂಬತ್ತು ಸಾವಿರ.
Just two lakh ninety ತೌಸಂಡ್ಗೆ ಟಾಪ್ ಎಂಡ್ ಗಾಡಿ ಅದು ಕೂಡ ಸರ್ ಇದು.
ಓಕೆ ಸರ್, ಸಿಕ್ಸ್ ಸಿಕ್ಸ್ ಶೋರೂಮಲ್ಲೆಲ್ಲ ಇತ್ತೀಚೆಗೆ ನಾನು ವಿಡಿಯೋ ಮಾಡ್ತಾ ಇಲ್ಲ. ನಾನು ವಾರದಲ್ಲಿ ಕೇವಲ ಲಿಮಿಟೆಡ್ ಶೋರೂಮ್ಗಳದ್ದು ಮಾತ್ರ ವಿಡಿಯೋ ಹಾಕ್ತೀನಿ. ಯಾಕಪ್ಪ ಅಂದರೆ ಕ್ವಾಲಿಟಿ ಕಾರ್ಸ್ ಇರಬೇಕು, ಮತ್ತೆ ಅವ್ರ ಹತ್ರ ಕೊಡುವಂಥ ಕಾರ್ಗಳು ಸರ್ಟಿಫೈಡ್ ಇರಬೇಕು. ಅಂತ ಶೋರೂಮ್ ಮಾತ್ರ ನಾವು ವಿಡಿಯೋ ಮಾಡ್ತಾ ಇದೀವಿ. ಆ ಕೆಟಗರಿಗೆ ಸೇರುವ ಒಂದು ಶೋರೂಮ್ ಯಾವ್ದಪ್ಪ ಅಂದ್ರೆ I N D cars ಅಂತ ಹೇಳ್ಬೋದು. ಅದಕ್ಕೋಸ್ಕರ I N D cars video ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Next sir.
Sir, W R V ನಿಮಗೆ ಈ ಗಾಡಿ ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಗಾಡಿ.
ಹ್ಞೂ
ಸೊ ಗಾಡಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಕಲರ್ ತುಂಬಾ ಡಿಮ್ಯಾಂಡಿಂಗ್ ಕಲರ್ ಅಂತ ಹೇಳ್ಬೋದು, ಯಾಕಂದ್ರೆ ಸುಮಾರು ಜನ ಈ ಕಲರ್ ಬೇಕಂತಾರೆ. ಸೊ ಗಾಡಿನೂ ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಆಗಿದೆ.
okay
ಯಾವ್ದೋ ತರ ಕೆಲಸ ಇಲ್ಲ ಗಾಡಿಯಲ್ಲಿ. ಸೊ ಗಾಡಿ ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡ್ಕೊಂಡು ಬಂದ್ ಬರ್ಲಿ. W R V eighteen model ಏನ್ ರೇಟ್ಗೆ ಮಾರ್ತಾವ್ರ ಅಂತ. ನಾನು ಬರೀ ಫೈವ್ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ಕೊಡ್ತಾ ಇದೀನಿ sir.
five lakh seventy thousand, ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ.
ಹೌದು sir.
Okay, next sir.
Sir, Skoda Superb two thousand twelve model, single owner, Elegance top end ಬಂದ್ಬಿಡುತ್ತೆ ನಿಮಗೆ ವಿತ್ ಸನ್ ರೂಫ್ ಗಾಡಿ.
ಹಾಂ ಹಾಂ
ಸೊ ಗಾಡಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ಓಕೆ ಹ್ಞೂ ಹ್ಞೂ
ಸೊ ಸ್ಕೋಡಾದಲ್ಲಿ ಪ್ರೀಮಿಯಂ ಯಾರು ಸೂಪರ್ ನೋಡ್ತಾವ್ರೆ ಅವ್ರಿಗೋಸ್ಕರ ಆಪ್ಷನ್ ಇದೆ. ಬಂದ್ ವಿಸಿಟ್ ಮಾಡಿ. ಸಿಂಗಲ್ ಓನರ್ ಗಾಡಿ ಅದು ಕೂಡ. ಬಂದ್ ಟೆಸ್ಟ್ ಡ್ರೈವ್ ಮಾಡಿ. ಸಿಂಗಲ್ ಟೆಸ್ಟ್ ಡ್ರೈವ್ ಅಲ್ಲಿ ಇಷ್ಟ ಆಗುತ್ತೆ ಗಾಡಿ, ಆ ತರ ಇದೆ ಸರ್. ಗಾಡಿ ಮಾರ್ಕೆಟ್ ವ್ಯಾಲ್ಯೂ ಬಿಡಿ ಸರ್, ತುಂಬಾ ಮಾರ್ತಾವ್ರೆ. ಬಟ್ ಈ ಗಾಡಿ final to final six lakh eighty ತೌಸಂಡ್ಗೆ close ಮಾಡಿ ಕೊಡ್ತೀನಿ ಸರ್.
ಓಕೆ ಆರು ಲಕ್ಷದ ಎಂಬತ್ತು ಸಾವಿರ, ಸಿಕ್ಸ್ ಲ್ಯಾಕ್ eighty thousand.
ಹೌದು ಸರ್.
Next sir.
ಮತ್ತೆ ಏನಾದರೂ ಆಟೋಮೆಟಿಕಲಿ ನೋಡ್ತಾ ಇದ್ದೀರಾ, S X four two thousand ten model ಇದು ಕೂಡ Z X V X I top end ಬರುತ್ತೆ ನಿಮಗೆ ಜೆಡ್ ಎಕ್ಸ್ ಐ.
ಹ್ಞೂ
ಸೊ ಗಾಡಿ ನೋಡ್ಬೋದು, automatically petrol with L P G ಇದೆ ಗಾಡಿಯಲ್ಲಿ.
okay petrol with L P G.
ಹೌದು ಸರ್.
ಓಕೆ, ಇದು ಕೂಡ ಆಡೆಡ್ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು.
ಹೌದು ಸರ್. ಈ ಗಾಡಿ ಕೂಡ same rate sir, two lakh ninety five ತೌಸಂಡ್ಗೆ close ಮಾಡಿ ಕೊಡ್ತೀನಿ sir.
ಓಕೆ, ಟೂ ನೈಂಟಿ ಫೈವ್, ಎರಡು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ, ಅದು ಎಲ್ ಪಿ ಜಿ ಇರುವಂಥ ಗಾಡಿ.
ಹೌದು ಸರ್, ಹೌದು Sir.
Next sir.
Low budget ಅಲ್ಲಿ ಏನಾದರೂ ಹೋಂಡಾ ಸಿಟಿ ನೋಡ್ತಾ ಇದ್ರೆ two thousand eight model, F C ಎಲ್ಲ ರನ್ನಿಂಗ್ ಇದೆ ಗಾಡಿಯಲ್ಲಿ.
ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ
ಜಸ್ಟ್ ಟೂ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ ಎರಡು ಲಕ್ಷದ ಹತ್ತು ಸಾವಿರಕ್ಕೆ, ಟೂ ಲ್ಯಾಕ್ ಟೆನ್ ತೌಸಂಡ್ಗೆ.
ಹತ್ತು ಸಾವಿರಕ್ಕೆ Sir.
Next sir.
Jetta two thousand twelve model ನಿಮಗೆ ಹೈಲೈನ್ ಟಾಪ್ ಎಂಡ್ ಬರುತ್ತೆ.
ಹಾಂ
ಎಲ್ಲ ತರ ಆಪ್ಷನ್ ಬಂದ್ಬಿಡುತ್ತೆ ಗಾಡಿಯಲ್ಲಿ.
ಓಕೆ
ಸರ್, ಮಾರ್ಕೆಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ ಬರ್ಲಿ, ಏನೇನ್ ರೇಟ್ಗೆ ಮಾರ್ತಾವ್ರ ಅಂತ. ಸೊ ನಮ್ಮ ಹತ್ರ ಇದು ಫೈನಲ್ ಟು ಫೈನಲ್ ಆ five lakh sixty five thousand sixty ತೌಸಂಡ್ಗೆ close ಮಾಡಿ ಕೊಡ್ತೀನಿ sir.
ಹ್ಞೂ okay five lakh sixty thousand Polo ಪ್ರೈಸಲ್ಲಿ ಜೆಟ್ಟಾ.
ಹೌದು ಹೌದು ಸರ್, ಜೆಟ್ಟಾ ಸಿಗುತ್ತೆ ಸರ್. ಅದು ನಿಮಗೆ two litre engine T D eight ನಿಮಗೆ ಟಾಪ್ ಎಂಡ್ ಬಂದ್ಬಿಡುತ್ತೆ ಸರ್, ಹೈಲೈನ್ ಸಮೇತ ಅದು.
ಓಕೆ, ಹೌದು, ನಾನು ನಿಮಗೆ ಮತ್ತೊಂದು ಸಲ ಗಾಡಿ ತೋರಿಸ್ಕೊಡ್ತಾ ಇದ್ದೀನಿ.
ಮತ್ ಹೌದು, ಟಾಪ್ ಎಂಡ್ ಅಲ್ಲಿ ಮತ್ತೇನಾದ್ರೂ ಗ್ರ್ಯಾಂಡ್ ಐಟೆನ್ ನೋಡ್ತಾ ಇದ್ದೀರಾ, ಬಟನ್ ಸ್ಟಾರ್ಟ್ ಗಾಡಿ ನಿಮಗೆ ಆಸ್ಟಾ ಆಪ್ಷನಲ್ ಬರುತ್ತೆ.
ನೆಕ್ಸ್ಟ್. ಹಾಂ ಹಾಂ
Mag wheel, air bag, A B S ಪ್ರತಿಯೊಂದು ಆಪ್ಷನ್ ಬಂದ್ಬಿಡುತ್ತೆ. So Grand i ten Asta variant ಬಂದ್ಬಿಡುತ್ತೆ ಸರ್ ಇದು.
okay ಹಾಂ ಹಾಂ
ಸರ್ ಈ ಗಾಡಿ ಬಂದ್ಬಿಟ್ಟು ನಿಮಗೆ ಒಂದು ಫೋರ್ ಲ್ಯಾಕ್ ತರ್ಟಿ ತೌಸಂಡ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, four lakh thirty thousand, ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ.
ಹೌದು ಸರ್, ಮೂವತ್ತು ಸಾವಿರ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, next sir.
Skoda Rapid Ambition variant two thousand twelve model ನಿಮಗೆ ಡೀಸೆಲ್ ಗಾಡಿ ಬಂದ್ಬಿಡುತ್ತೆ.
ಹ್ಞೂ
ನಾಲ್ಕು ಟೈರ್ ಹೊಸದಿದೆ, ಗಾಡಿ ತುಂಬಾ ಚೆನ್ನಾಗಿದೆ.
okay
single rate sir ಇದು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ sir.
okay three lakh eighty thousand, ಮೂರು ಲಕ್ಷದ ಎಂಬತ್ತು ಸಾವಿರಕ್ಕೆ.
ಹೌದು, ಮತ್ತೆ ಏನಾದರೂ ರಾಪಿಡ್ ನೋಡ್ತಾ ಇದ್ದೀರಾ ಆಟೋಮೆಟಿಕ್ ಅಲ್ಲಿ, ಅದು new shape two thousand fifteen model ನೋಡ್ಬೋದು sir.
ಹ್ಞೂ ಹ್ಞೂ okay
Two thousand fifteen model new shape elegance top end with automatic ಬಂದ್ಬಿಡುತ್ತೆ. ಸೊ ಈ ಗಾಡಿ ನಿಮಗೆ ಆರೂವರೆ ಮೇಲೆ ಮಾರ್ತಾವ್ರೆ, ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ಐದು ಲಕ್ಷದ ಅರವತ್ತು ಸಾವಿರಕ್ಕೆ.
ಮತ್ತೆ ಆಟೋಮೆಟಿಕ್ ಏನಾದರೂ ಕಮ್ಮಿಯಲ್ಲಿ ಬೇಕಾ, ಮತ್ತೊಂದು ರಾಪಿಡ್ ಇದು ನೋಡ್ಬೋದು ನಿಮಗೆ ಟೂ ತೌಸಂಡ್ ತರ್ಟೀನ್ ಮಾಡಲ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಜಸ್ಟ್ ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ.
ಹೌದು sir.
Okay,
Xcent sir two thousand fourteen petrol ಗಾಡಿ ಬಂದ್ಬಿಡುತ್ತೆ, ಜಸ್ಟ್ ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
ಹಾಂ ಹಾಂ Okay, four lac ten ತೌಸಂಡ್ಗೆ.
ಹೌದು.
ಓಕೆ, ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
ಸೊ ಅದು ಇದೇ ಬಜೆಟಲ್ಲಿ ಏನಾದರೂ ನೀವು ಮತ್ತೆ ಏನಾದರೂ ಫೀಗೋ ನೋಡ್ತಾ ಇದ್ದೀರಾ, ಸೊ ಫೀಗೋ ನೋಡ್ಬೋದು, new shape two thousand sixteen model, ಗಾಡಿಯಲ್ಲಿ ಎಲ್ಲ ಆಪ್ಷನ್ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಜಸ್ಟ್ ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಗಾಡಿ ಕ್ಲೋಸ್ ಆಗುತ್ತೆ ಸರ್ ಇದು.
ಓಕೆ, ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ.
ಹೌದು sir.
Okay, ನಾಲ್ಕು ಲಕ್ಷದ ನಲ್ವತ್ತು ಸಾವಿರಕ್ಕೆ. Next sir.
Honda Jazz sir two thousand fifteen model single owner, maroon colour ತುಂಬಾ ಚೆನ್ನಾಗಿದೆ ಗಾಡಿ. ಸೊ ಗಾಡಿ ಸಿಂಗಲ್ ಓನರ್ ಆಗಿ ಇರುತ್ತೆ.
ಹಾಂ ಹಾಂ
ಸೊ ವೆಲ್ ಮೇಂಟೈನ್ ಇದೆ sir. Just five lakh forty ತೌಸಂಡ್ಗೆ close ಮಾಡಿ ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ನಲ್ವತ್ತು ಸಾವಿರಕ್ಕೆ ಜಾಝು.
ಹೌದು ಸರ್.
Next sir.
Next ಏನಾದರೂ ಪ್ರೀಮಿಯಂ ಸರ್, ಆಡಿ ಏನಾದರೂ ನೋಡ್ತಾ ಇರೋರಿಗೆ ಡೀಸೆಲ್ ಗಾಡಿ two thousand fifteen model single owner sir.
ಹ್ಞೂ ಹ್ಞೂ
ಈ ಗಾಡಿ ಹರಿಯಾಣ ನಂಬರ್ ಇದೆ, ಕರ್ನಾಟಕ ನಂಬರ್ ಸಮೇತ ಮಾಡಿ ಕೊಡ್ತೀನಿ.
ಓಕೆ
ಡೈರೆಕ್ಟ್ ಕರ್ನಾಟಕ ಗಾಡಿ ತಗೊಳಕ್ ಹೋದ್ರೆ ನೀವು ಹದಿಮೂರುವರೆ ಹದಿನಾಲ್ಕು ಲಕ್ಷ ಪೇ ಮಾಡಬೇಕಾಗುತ್ತೆ. ಫೋರ್ಟೀನ್ ಲ್ಯಾಕ್ ಪ್ರೆಸೆಂಟ್ ರೇಟ್ ನಡೀತಾ ಇದೆ.
ಹ್ಞೂ
ನಾನು ವಿತ್ ಲೆವೆನ್ ಲ್ಯಾಕ್ಗೆ ಕರ್ನಾಟಕ ನಂಬರ್ ಸಮೇತ ಕೊಡ್ತೀನಿ. ಸೊ ಕರ್ನಾಟಕ ನಂಬರ್ ಬೇಡ, ಜಸ್ಟ್ ಎನ್ ಒ ಸಿ ಸಾಕಂದ್ರೆ ಏಯ್ಟ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. ಇದು two thousand fifteen model single owner ಗಾಡಿ ಆಡಿ ಎ ತ್ರೀ ಸರ್ ಇದು.
okay, eight lakh forty ತೌಸಂಡ್ಗೆ with N S. Okay
So Verna sir two thousand eleven model S X top end ಬರುತ್ತೆ. Mag wheel, air bag, A B S ಎಲ್ಲ ಆಪ್ಷನ್ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ಗಾಡಿ ಪೆಟ್ರೋಲ್ ವೇರಿಯಂಟ್ ಬರುತ್ತೆ.
ಹ್ಞೂ ಹ್ಞೂ
ಏನಾದರೂ ಪೆಟ್ರೋಲ್ ಅಲ್ಲಿ Verna top end S X ನೋಡ್ತಾ ಇರೋ ಆಪ್ಷನ್ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್ ಇದು.
ಓಕೆ, ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಕ್ಕೆ. Next sir.
Ameo sir two thousand eighteen model ಬಂದ್ಬಿಡುತ್ತೆ ಇದು. ಇದು ಬಂದು ನಿಮಗೆ ಯಾರೆಲ್ಲ ನಿಮಗೆ ಪೋಲೋ ವೆಂಟೋ ನೋಡ್ತಾ ಇದ್ದೀರಾ, ಮಾಡಲ್ ಅಲ್ಲಿ ನಿಮಗೆ ಆಮಿಯೋ ಕೊಡ್ತಾ ಇದೀವಿ.
ಹಾಂ
ಸೊ ಮಾಡಲ್ ಆಮಿಯೋ ಲೋನ್ ಬೇಕಾದ್ರೆ ನೀವು just fifty thousand down payment ಮಾಡಿದ್ರೆ ಸಾಕು, ಈ ಗಾಡಿಗೆ ನಿಮ್ಗೆ ಆರಾಮಾಗಿ ಲೋನ್ ಆಗುತ್ತೆ. ಯಾಕಂದ್ರೆ ಏಯ್ಟೀನ್ ಮಾಡಲ್ ಸಿಗ್ಬಿಡುತ್ತೆ ನಿಮಗೆ. ಬರೀ ಫೈವ್ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ.
ಹೌದು ಸರ್.
Next sir.
ಮತ್ತೆ ಏನಾದರೂ ಜಾಸ್ ನೋಡ್ತಾ ಇದ್ರೆ ಇನ್ನೊಂದು ಜಾಸ್ ಇದೆ ನೋಡ್ಬೋದು. ಇದು two thousand sixteen top end ಬರುತ್ತೆ.
ಹಾಂ ಹಾಂ
Mag wheel, air bag, A B S ಎಲ್ಲ ಬಂದ್ಬಿಡುತ್ತೆ. ಇದು ಕೂಡ ಸೇಮ್ ರೇಟ್ ನಿಮಗೆ ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ, ಐದು ಲಕ್ಷದ ಐ ನಲ್ವತ್ತು ಸಾವಿರಕ್ಕೆ.
ಹೌದು ಸರ್. ಏನಾದರೂ ಸಿಯಾಜ್ ನೋಡ್ತಾ ಇದ್ದೀರಾ ಮಾರುತಿದಲ್ಲಿ, ಸೊ ನೋಡ್ಬೋದು.
ಹ್ಞೂ ಹ್ಞೂ
ಮತ್ತೆ ಸಿಯಾಜ್ ಇದೆ ನಿಮಗೆ two thousand fifteen model petrol variant ಬಂದ್ಬಿಡುತ್ತೆ ಸರ್ ಇದು ನಿಮಗೆ.
okay, ಪೆಟ್ರೋಲ್ ವೇರಿಯಂಟ್ ಇದು.
ಹೌದು ಸರ್. ಗಾಡಿ ಈ ಕಲರ್ ಅಲ್ಲಿ ತುಂಬಾ ಜನ ನೋಡ್ತಾರೆ ಸಿಯಾಜು.
ಓಕೆ
ಸೊ ಆಪ್ಷನ್ ಇದೆ, ಬಂದು ನೋಡ್ಬೋದು.
ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ. ಎಲ್ಲ ತರ ಆಫರ್, ಎಲ್ಲ ತರ ನಿಮ್ಗೆ ಫೀಚರ್ಸ್ ಬಂದ್ಬಿಡುತ್ತೆ ಗಾಡಿಯಲ್ಲಿ.
Okay, price?
ಸರ್ ಫೈವ್ ಲ್ಯಾಕ್ ಐದೂವರೆ ಲಕ್ಷ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್ ಇದು.
ಓಕೆ, ಐದೂವರೆ ಲಕ್ಷ, ಫೈವ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ. ಓಕೆ, Next sir.
ಹೌದು ಸರ್. Sir ನಿಮಗೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ಲು ಸೆಡಾನಲ್ಲಿ ಯಾರೆಲ್ಲ ಲೋ ಬಜೆಟ್ ನೋಡ್ತಾರೋ, ಲೋ ಮೇಂಟೆನೆನ್ಸು ಬೇಕು, ಲೋ ಬಜೆಟು ಬೇಕು, ಸೆಡಾನು ಬೇಕಂದ್ರೆ ಮಾಡಲು ಬೇಕಂದ್ರೆ ಈ ಗಾಡಿಗೆ ಹೋಗ್ಬೋದು.
ಹ್ಞೂ ಹ್ಞೂ
Chevrolet Sail two thousand fifteen model ಬರೀ ಮೂರು ಲಕ್ಷ ಹದಿನೈದು ಸಾವಿರಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ ಓಕೆ, ಮೂರು ಲಕ್ಷದ ಹದಿನೈದು ಸಾವಿರಕ್ಕೆ.
ಹೌದು ಸರ್.
Okay, next sir.
Etios ಅಲ್ಲಿ ಸುಮಾರು ಜನ ಕೇಳ್ತಾರೆ ಸರ್ ಪೆಟ್ರೋಲ್ ಬೇಕಂತ, ಪೆಟ್ರೋಲ್ ಆಪ್ಷನ್ ತರಿಸಿದ್ದೀನಿ. ಟೂ ತೌಸಂಡ್ ಲೆವೆನ್ ಮಾಡಲ್ಲು ಇಟಿಯೋಸು, ನಾಲ್ಕು ಟೈರ್ ಹೊಸದಿದೆ, ಗಾಡಿ ತುಂಬಾ ಎಕ್ಸ್ಟ್ರಾ ಕ್ಲಾಸ್ ಇದೆ, ಯಾವುದೇ ಥರ ಖರ್ಚಿಲ್ಲ.
ಹ್ಞೂ
ಜಸ್ಟ್ ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, three lakh seventy thousand, ಮೂರು ಲಕ್ಷದ ಎಪ್ಪತ್ತು ಸಾವಿರಕ್ಕೆ.
ಹೌದು ಸರ್. ಹೌದು ಸರ್.
ಹೇಳಿ sir.
Sir two thousand fourteen model W eight variant single owner X U five hundred ಗಾಡಿ ಡೆಲ್ಲಿ ನಂಬರ್ ಇದೆ.
Okay
ಇದು ವಿತ್ ಎನ್ ಒ ಸಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಫೈವ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಅಂತ. ಈ ಗಾಡಿ ಇನ್ನೂ ಕಮ್ಮಿಗೆ ಕೊಡ್ತೀನಿ ಸರ್. ಗಣೇಶ ಹಬ್ಬ ಆಫರು ನಿಮ್ಮ ಚಾನಲ್ ಕಡೆಯಿಂದ ನೋಡಿಕೊಂಡು ನಾನೇ ಸಂಚಾರಿ ವಿಡಿಯೋ ನೋಡ್ಕೊಂಡು ಬಂದಿದ್ದೀವಿ. ಈ ಗಾಡಿ ಸರ್ ನೀವು ಕಮ್ಮಿ ಮಾಡಿ ಕೊಡಿ ಅಂದರೆ ಜ ಫೈವ್ ಲ್ಯಾಕ್ ನೈಂಟಿ ತೌಸಂಡ್ ಹೇಳಿರೋದು ಅದರಲ್ಲಿ ಇನ್ನೂ ಕಮ್ಮಿ ಮಾಡಿ ಕೊಡ್ತೀನಿ.
ಹ್ಞೂ
ಜಸ್ಟ್ ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಗಾಡಿ ಕೊಡ್ತೀನಿ sir.
Okay, five lakh forty thousand, ಐದು ಲಕ್ಷದ ನಲ್ವತ್ತು ಸಾವಿರಕ್ಕೆ.
ಹೌದು sir.
Next sir.
Sir next ನಿಮಗೆ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಇರೋದು ಇದು ನ್ಯೂ ಶೇಪ್ ಬಂದ್ಬಿಡುತ್ತೆ.
ಹಾಂ
Two thousand sixteen model X U five hundred sir.
Okay
ಈ ಗಾಡಿ ನೀವು ಪರ್ಪಲ್ ಕಲರ್ ಎರಡಿದೆ, ಯಾವ್ದಾದ್ರು ತಗೋಬೋದು, ನ್ಯೂ ಶೇಪ್ ಎರಡೂ.
ಹ್ಞೂ
ಸರ್ ಈ ಗಾಡಿ ನಿಮಗೆ Delhi number with N O ಸಿನ ಏಳು ಲಕ್ಷ ಮೇಲೆ ಮಾರ್ತಾವ್ರೆ, ಐದು ಲಕ್ಷ ತೊಂಬತ್ತು ಸಾವಿರಕ್ಕೆ ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ತೊಂಬತ್ತು ಸಾವಿರಕ್ಕೆ.
ಹೌದು sir.
Okay, next sir.
Sir ಇದು ನಿಮಗೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಈ ಗಾಡಿ ಕೂಡ ಅಷ್ಟೇ ಸರ್, ಫೈವ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, five lakh ninety ತೌಸಂಡ್ಗೆ.
ಹೌದು ಸರ್.
Next sir.
Sir Karnataka ಗಾಡಿ ಅಡ್ವಾನ್ಸ್ ಆಗಿದೆ, two thousand fourteen model W six variant.
ಹಾಂ
In case ಏನಾದರೂ ಲೋನ್ ಆಗಿಲ್ಲ ಅಂದ್ರೆ ಅವೈಲೇಬಲ್ ಇರುತ್ತೆ. ಸೊ ಬಂದು ಒಂದ್ಸರಿ ವಿಸಿಟ್ ಮಾಡಿ ಗಾಡಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ
ಓಕೆ, ಇದು ಸರ್ ಈ ಗಾಡಿ.
sir. Two thousand fifteen model ಗಾಡಿ ಸರ್. ಈ ಗಾಡಿ ನಿಮಗೆ ಈ ಗಾಡಿ ಕೂಡ ಅಷ್ಟೇ sir, five lakh ninety thousand with N O C close ಮಾಡಿ ಕೊಡ್ತೀನಿ ಸರ್.
ಹ್ಞೂ ಓಕೆ
ಮತ್ತೆ ಏನಾದರೂ ನಿಮಗೆ ಎಕ್ಸ್ ವಿದಲ್ಲಿ ಓಕೆ ಸರ್, ಇನ್ನೂ ಕಮ್ಮಿ ಬಜೆಟಲ್ಲಿ ನಮಗೆ ಮಹೇಂದ್ರ ಕಂಪ್ನಿ ಗಾಡಿನೇ ಬೇಕು ಅಂದರೆ two thousand fourteen model Mahindra Rexton ಕೊಡ್ತಾ ಇದ್ದೀವಿ, ಬರೀ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ವಿತ್ ಎನ್ ಒ ಸಿ ತಗೊಂಡು ತಗೊಂಡೋಗ್ಬೋದು.
ಓಕೆ ಓಕೆ ಸರ್, ಈಗ ತಾನೇ ನಾನು ನಿಮಗೆ ಸ್ಟಾಕ್ ತೋರಿಸ್ದಲ್ವಾ, ನೀವು ನೋಡ್ತಾ ಇರ್ಬೋದು ಇಲ್ಲೂ ಕೂಡ ತುಂಬಾನೇ ಗಾಡಿಗಳು ಇವರು ಆಲ್ರೆಡಿ ಪಾರ್ಕ್ ಮಾಡಿದ್ದಾರೆ.
ಇದು ತುಂಬಿತ್ತು ಸರ್, ಆಲ್ರೆಡಿ ಖಾಲಿ ಆಗಿರೋದು.
ಹಾಂ ಹಾಂ
ಸೊ ಇಲ್ಲೂ ಅಲ್ಲಿ ಇಲ್ಲೂ ಅಲ್ಲೂ ಖಾಲಿ ಆಗಕ್ಕೆ ಮುಂಚೆನೆ ಬಂದು ವಿಸಿಟ್ ಮಾಡಿ. ಗಾಡಿ ಏನಾದರೂ ನೋಡ್ತಾ ಇದ್ರೆ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ. ಸೊ ಬಿಲೀವ್ ನಂಬಿಕೆ ನಮ್ ಗೂಗಲ್ ರಿವ್ಯೂ ನೋಡ್ಕೊಂಡು ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿ ನಾವು ಡೆಲಿವರಿ ಕೊಡೋದೆಲ್ಲ ನಿಮ್ಗೂ ಒಂದು ಕಾನ್ಫಿಡೆಂಟ್ ಬರುತ್ತೆ ಬರಕ್ಕೆ. ಸೊ ಬಂದಿದ್ಮೇಲೆ ಅಂತೂ ಖಂಡಿತ ತಗೊಂಡೋಗ್ತೀರಾ, ಇದು ಅಂತೂ ಗ್ಯಾರಂಟಿ
ಹ್ಞೂ ಹ್ಞೂ ಓಕೆ, ಕಂಡೀಷನ್ ಗಾಡಿ ಇದ್ಮೇಲೆ ಸರ್ ನೀವು ಕಾನ್ಫಿಡೆನ್ಸ್ ಆಗಿ ಹೇಳ್ತಿರೋದು ನೋಡಿದ್ರೇನೆ.
ಖಂಡಿತ ಸರ್. ಆ ಕಾನ್ಫಿಡೆಂಟ್ ಇದ್ರೇನೆ ನಾವು ತಾನೇ ಹೇಳಕ್ಕೆ.
ಹೌದು.
Two thousand sixteen model Honda Mobilio, mag wheel system ಎಲ್ಲ ಬರೀ ಅರವತ್ತು ಸಾವಿರ ಎಕ್ಸ್ಟ್ರಾ ಖರ್ಚು ಮಾಡವ್ರೆ.
ಹ್ಞೂ ಹ್ಞೂ
Two thousand sixteen model Honda Mobilio seven seater ಗಾಡಿ ಬಂದ್ಬಿಡುತ್ತೆ. ಯಾರೆಲ್ಲ ಫ್ಯಾಮಿಲಿ ಕಾರ್ಸ್ ಅಲ್ಲಿ ನೋಡ್ತಾ ಅವರ ಸೆವೆನ್ ಸೀಟರ್ ಮೊಬಿಲಿಯೋ ತಗೋಬಹುದು ಸರ್. ಈ ಗಾಡಿ ನಿಮಗೆ ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ರೇಟಲ್ಲಿ ಕೊಡ್ತಾ ಇದೀನಿ ಸರ್. ಬರೀ ಫೈವ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, next sir.
So family cars ಅಲ್ಲಿ ಅಂತ ಇದು ಕೂಡ ಬಂದ್ಬಿಡುತ್ತೆ. ಯಾಕಂದ್ರೆ ಆಟೋಮೆಟಿಕ್ ಯಾರೆಲ್ಲ ಕಲಿಯಕ್ಕೆ, ಸೊ ಕಲ್ದಿದ್ಮೇಲೆ ಯಾರು ಆಫೀಸ್ ಯೂಸ್ಗೆ ಆಟೋಮೆಟಿಕ್ ನೋಡ್ತಾವ್ರೆ, ಏಯ್ಟೀನ್ ಮಾಡಲ್ ರೆನಾಲ್ಟ್ ಕ್ವಿಡ್ ಕೊಡ್ತಾ ಇದೀನಿ ಸರ್.
ಹ್ಞೂ ಹ್ಞೂ
ಬರೀ ತ್ರೀ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಗಾಡಿ ಕೊಡ್ತೀನಿ sir.
Okay, three lakh twenty thousand, ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ.
ಹೌದು, ಇದಕ್ಕೆ ಆಟೋಮೆಟಿಕ್ ಬೇಡ ಸರ್, ಮ್ಯಾನ್ಯಲ್ ಇರಲಿ ನಡೆಯುತ್ತೆ ನಮಗೆ.
ನೆಕ್ಸ್ಟ್ ಸರ್.
ಅದೇ ಬಜೆಟ್ ಅಲ್ಲಿ ಬೇಕಂದ್ರೆ ಅದಕ್ಕಿಂತ ಕಮ್ಮಿ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ. ಯಾವ್ದು ಥರ್ಟೀನ್ ಮಾಡಲ್ ಬರೀ ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಸರ್.
ಹಾಂ ಹಾಂ ಓಕೆ, ಟೂ ಸಿಕ್ಸ್ಟಿ ಫೈವ್ಗೆ.
ಹೌದು ಸರ್.
ಹ್ಞೂ ಹ್ಞೂ
ಸರ್ ಅದು ಹುಂಡೈನು ಬೇಡ, ರೆನಾಲ್ಟು ಬೇಡ, ಮಾರುತಿದಲ್ಲಿ ಆಟೋಮೆಟಿಕ್ ಬೇಕಂದ್ರೆ ಸೆಲೆರಿಯೋ ಕೊಡ್ತಾ ಇದೀನಿ sir. Two thousand fourteen model three lakh seventy five ತೌಸಂಡ್ಗೆ sir.
okay Okay, three seventy ಫೈವ್ಗೆ. Next sir.
ಹೌದು ಸರ್. ಸೊ ಸ್ಕೋಡಾ ಯೆತಿ ನಿಮಗೆ ಫೋರ್ ಇಂಟು ಫೋರ್ ಗಾಡಿ, ಓಕೆನಾ?
ಹ್ಞೂ
ಡೀಸೆಲ್ ಗಾಡಿ, ಫಸ್ಟು ಎಸ್ ಯು ವಿ ಇದು.
ಹ್ಞೂ ಹ್ಞೂ
ಸ್ಕೋಡಾ ಯೆತಿ ಫೋರ್ ಇಂಟು ಫೋರ್ ಗಾಡಿ ಯೆತಿ ಯೂಸ್ ಮಾಡೋರ್ಗೆ ಗೊತ್ತಿರುತ್ತೆ ಯಾವ ಥರ ಗಾಡಿ ಅಂತ.
ಹೌದು.
ಬರೀ ಫೋರ್ ಏಯ್ಟಿ ಫೈವ್ಗೆ ಏಳು ಲಕ್ಷವರೆಗೂ ಫೋರ್ ಇಂಟು ಫೋರ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾವ್ರೆ. ಫೋರ್ ಏಯ್ಟಿಗೆ ನಾನು ಕೊಡ್ತಾ ಇದ್ದೀನಿ ಸರ್.
ಓಕೆ, ಫೋರ್ ಏಯ್ಟಿಗೆ.
ಹೌದು ಸರ್.
ಹ್ಞೂ ಹ್ಞೂ
ಆಟೋಮೆಟಿಕಲಿ ಏನಾದರೂ ನಿಮಗೆ ಎಸ್ ಯು ವಿ ಟೈಪ್ ಏನಾದರೂ ಡಬ್ಲ್ಯೂ ಆರ್ ವಿ ನೋಡ್ತಾ ಇದ್ದೀರಾ, ಸಾರಿ ಸಿ ಆರ್ ವಿ ನೋಡ್ತಾ ಇದ್ದೀರಾ, ಆಪ್ಷನ್ ಇದೆ sir. Two thousand thirteen ಮಾಡಲು ಹತ್ತು ಲಕ್ಷ ಮೇಲೆ ಮಾರ್ತಾವ್ರೆ, ಎಂಟು ಲಕ್ಷ ಮೂವತ್ತು ಸಾವಿರಗೆ ನಾನು ಕೊಡ್ತೀನಿ ಸರ್.
ಓಕೆ, ಎಂಟು ಲಕ್ಷದ ಮೂವತ್ತು ಸಾವಿರಕ್ಕೆ.
Eight lakh thirty thousand C R V two thousand thirteen model ಅದನ್ನು.
Okay.
Two thousand fourteen model single owner R X Z top end diesel Duster one ten P S ಬರುತ್ತೆ.
ಹ್ಞೂ ಹ್ಞೂ
ಆರು ಲಕ್ಷ ಮಾರ್ಕೆಟ್ ಇದೆ, ನಾಲ್ಕು ಲಕ್ಷಕ್ಕೆ ನಾನು ಕೊಡ್ತಾ ಇದ್ದೀನಿ ಸರ್.
ಓಕೆ, ನಾಲ್ಕು ಲಕ್ಷಕ್ಕೆ.
ಟೂ ಲ್ಯಾಕ್ಸ್ ಕಮ್ಮಿ ಕೊಡ್ತಾ ಇದ್ದೀನಿ ಸರ್.
ಓಕೆ, ಎರಡು ಲಕ್ಷ ಡೈರೆಕ್ಟ್ discount.
ಹೌದು, direct discount sir. I I ten sir, two thousand eleven model ಗಾಡಿ ನಿಮಗೆ just two lakh sixty five ತೌಸಂಡ್ಗೆ final close ಮಾಡಿ ಕೊಡ್ತೀನಿ ಸರ್.
Okay, next sir. ಓಕೆ, ಟೂ ಸಿಕ್ಸ್ಟಿ ಫೈವ್ಗೆ.
ಹೌದು ಸರ್.
ಓಕೆ.
ಮತ್ತೆ ಏನಾದರೂ ನಿಮಗೆ ಕ್ಯಾಪ್ಟಿವಾ ನೋಡ್ತಾ ಇದ್ದೀರಾ ಸೆವೆನ್ ಸೀಟರ್ ಅಲ್ಲಿ, ಅದು ಲೋ ಬಜೆಟ್ ಬೇಕಾ, ಅದು ಡೀಸೆಲೇ ಬೇಕಾ, ಗಾಡಿ ಕೊಡ್ತಾ ಇದೀನಿ ಸೆವೆನ್ ಸೀಟರ್ ಬರೀ ಮೂರು ಲಕ್ಷ ಹತ್ತು ಸಾವಿರ ಸರ್.
ಹ್ಞೂ ಹ್ಞೂ ಓಕೆ, ತ್ರೀ ಲ್ಯಾಕ್ ಟೆನ್ ತೌಸಂಡ್ಗೆ.
ಹೌದು ಸರ್.
ಹಾಂ ಹಾಂ
ಆಲ್ಟಿಸು ಸುಮಾರು ಜನ ಕೇಳ್ತಾರೆ ಆಲ್ಟಿಸ್ ಬೇಕಂತ, ಟಾಪ್ ಎಂಡ್ ಗಾಡಿ ಇದೆ ಆಲ್ಟಿಸು, ಬರೀ ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ.
okay okay four lakh ten thousand.
ಹೌದು ಸರ್.
Okay.
Tata Exa ನಿಮಗೆ two thousand eighteen model manual variant ಗಾಡಿ.
ಹ್ಞೂ ಹ್ಞೂ
ಟಾಟಾ ಗಾಡಿ ಅಂತ ಯಾವ ತರ ಗೊತ್ತು, ಎಕ್ಸಾ ಅಂದ್ರೂ ಯಾವ ತರ ಆಗುತ್ತೋ. ಟಾಟಾ ಎಕ್ಸಾ ಸರ್ ಹತ್ತು ಲಕ್ಷ ಮೇಲೆ ಮಾರ್ತಾವ್ರೆ. ಇದು ಬಂದು ನನ್ನ ಹತ್ರ ಏಯ್ಟ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಏಯ್ಟ್ ನೈಂಟಿ ಫೈವ್ಗೆ.
ಹೌದು ಸರ್.
Okay, next sir.
ಮತ್ತೆ ಏನಾದರೂ ಟಾಟಾ ಟಿಯಾಗೋ ನೋಡ್ತಾ ಇದ್ದೀರಾ, two thousand seventeen model option ಇದೆ ಸರ್.
ಓಕೆ.
ಐದೂವರೆ ಮೇಲೆ ಮಾರ್ತಾವ್ರೆ ಟಾಟಾ ಟಿಯಾಗೋ ಸೆವೆಂಟೀನ್ ಮಾಡಲು, ನನ್ನ ಹತ್ರ ಬರೀ ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಇದೆ ಸರ್.
ಹ್ಞೂ ಹ್ಞೂ ಓಕೆ, ನಾಲ್ಕು ಲಕ್ಷದ ನಲ್ವತ್ತು ಸಾವಿರಕ್ಕೆ.
ನಲ್ವತ್ತು ಸರ್. ಹಾಗೆ ಸ್ವಿಫ್ಟು ಡಿಸೈರು ಡೀಸೆಲ್ ಗಾಡಿ, two thousand fourteen model second owner V D Swift Dzire diesel ಗಾಡಿ, ಡೆಲ್ಲಿ ನಂಬರ್ ಇದೆ.
ಹಾಂ. Okay
ಡೆಲ್ಲಿ ನಂಬರ್ ಎನ್ ಒ ಸಿ ಬೇಕಂದ್ರೆ ತ್ರೀ ಲ್ಯಾಕ್, ಕರ್ನಾಟಕ ನಂಬರ್ ಸಮೇತ ಬೇಕಂದ್ರೆ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಮೂರುವರೆ ಲಕ್ಷಕ್ಕೆ ಡೈರೆಕ್ಟ್ ಕರ್ನಾಟಕ ನಂಬರ್ ಜೊತೆ.
ಹೌದು ಸರ್, ಹೌದು ಸರ್.
ಹಾಂ ಹಾಂ next sir.
Sir Skoda Rapid ಇದು ಡೆಲ್ಲಿ ನಂಬರ್ ಇದೆ. ಸೊ ಗಾಡಿ ಇದು two thousand thirteen model just two three lakh ten ತೌಸಂಡ್ಗೆ final close ಮಾಡಿ ಕೊಡ್ತೀನಿ sir with N O C ಸಮೇತ.
ಹ್ಞೂ ಹ್ಞೂ okay okay ಓಕೆ ತ್ರೀ ಲ್ಯಾಕ್ ಟೆನ್ ತೌಸಂಡ್ಗೆ, ಮೂರು ಲಕ್ಷದ ಹತ್ತು ಸಾವಿರಕ್ಕೆ.
ಹೌದು ಸರ್. ಸೊ ಇಷ್ಟೆಲ್ಲ ಗಾಡಿಯಲ್ಲಿ ನಾ ಸರ್ ಒಂದ್ ಲಕ್ಷ ಬಜೆಟಲ್ಲಿ ಯಾವ್ದಾದ್ರು ಗಾಡಿ ಇದೆ ಅಂದ್ರೆ ಈ ಗಾಡಿ ಇದೆ.
ಹ್ಞೂ ಓಕೆ.
ಸೊನಾಟಾ ಗಾಡಿ ನಿಮಗೆ ಲೈಕ್ ನಿಮಗೆ ಒಂದು ಬೆಂಚ್ ಲುಕ್ ಬರುತ್ತೆ ಈ ಗಾಡಿ.
ಹಾಂ ಹಾಂ ಹೌದು.
ಎಫ್ ಸಿ ಎಲ್ಲ ರನ್ನಿಂಗ್ ಇದೆ. ಟೂ ತೌಸಂಡ್ ಫೋರ್ ಮಾಡಲ್ ಗಾಡಿ, ಬರೀ ಒನ್ ಲ್ಯಾಕ್ಗೆ ಗಾಡಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಒನ್ ಲ್ಯಾಕ್ಗೆ ಇದು?
ಹೌದು sir.
Okay, next sir, Honda Brio.
Honda Brio sir ನಿಮಗೆ two thousand fourteen model model just twenty eight thousand driven ಆಗಿದೆ ಗಾಡಿ.
ಹ್ಞೂ ಓಕೆ.
ಗಾಡಿ ಸಿಂಗಲ್ ಓನರು, ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ ಇದೆ ಗಾಡಿ.
ಹ್ಞೂ ಹ್ಞೂ
ಸೊ ಮಾರ್ಕೆಟಲ್ಲಿ ನಿಮಗೆ ನಾಲ್ಕೂವರೆ ಮೇಲೆ ಮಾರ್ತಾವ್ರೆ, ನಾನು ಫೋರ್ ಲ್ಯಾಕಿಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ನಾಲ್ಕು ಲಕ್ಷಕ್ಕೆ. ಹ್ಞೂ ಹ್ಞೂ ನೆಕ್ಸ್ಟ್.
ಫಿಯೇಟ್ ಪುಂಟೋ ಇದೆ ನೋಡಿ.
ಹಾಂ ಹಾಂ
ಯಾರೆಲ್ಲ ಲೋ ಬಜೆಟ್ ಅಲ್ಲಿ ನೋಡ್ತಾ ಇದೀರಾ ಗಾಡಿ, ಸೊ ಗಾಡಿ two thousand eleven model diesel ಗಾಡಿ, ಇಪ್ಪತ್ತೈದುವರೆಗೂ ಮೈಲೇಜ್ ಬರುತ್ತೆ. ಟೂ ಏಯ್ಟಿ ಟೂ ನೈಂಟಿವರೆಗೂ ಲೆವೆನ್ ಮಾಡಲ್ ಸೇಲ್ ಮಾಡ್ತಾವ್ರೆ ಫಿಯೇಟ್ ಪುಂಟೋ. ಗಣೇಶ ಹಬ್ಬ ಆಫರ್ ಅಲ್ಲಿ just one lakh eighty five ತೌಸಂಡ್ಗೆ ಗಾಡಿ ಕೊಡ್ತಿದ್ದೀನಿ ಸರ್.
ಓಕೆ, ಒನ್ ಏಯ್ಟಿ ಫೈವ್ಗೆ.
ಹೌದು sir.
Next sir.
Skoda Fabia eleven model sir, three forty five three sixty five ಈ ಥರ ಇದೆ.
ಹ್ಞೂ
ಟೂ ಸೆವೆಂಟಿ ಫೈವ್ಗೆ ನನ್ನ ಹತ್ರ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, two seventy ಫೈವ್ಗೆ. Next.
Seventeen model Chevrolet Beat sir, ಬಾ ನಾರ್ಮಲ್ ಟ್ವೆಲ್ ಥರ್ಟೀನ್ ನಿಮಗೆ ಮೂರು ಲಕ್ಷಕ್ಕೆ ಮಾರ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ನಾನು ಸೆವೆಂಟೀನ್ ಮಾಡಲ್ ನಿಮಗೆ ಟೂ ಸೆವೆಂಟಿಗೆ ಕೊಡ್ತೀನಿ ಸರ್.
ಓಕೆ, ಟೂ ಸೆವೆಂಟಿಗೆ.
ಹೌದು ಸರ್.
ಎರಡು ಸಾವಿರದ ಹದಿನೇಳನೇ ಮಾಡಲ್ ಬೀಟು,
ಲೋನ್ ಬೇಕಂದ್ರೆ ಆಗುತ್ತೆ, ಐವತ್ತು ಸಾವಿರ ಕಟ್ಟಿ ಲೋನ್ ಬೇಕಂದ್ರೆ ಮಾಡಿ ಕೊಡ್ತೀನಿ ಸರ್.
ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ.
ಇಲ್ಲ ಪ್ರೊಫೈಲ್ ಚೆನ್ನಾಗಿದ್ರೆ ಅದು ಬೇಡ ಸರ್, ಅದು ಕೂಡ ಮಾಡ್ಕೊಡ್ತೀನಿ ನಿಮಗೆ.
ಓಕೆ ಸರ್, ಮತ್ತು ಇವಾಗ ನೀವೆಲ್ಲ ತುಂಬ ಗಾಡಿಗಳು ತೋರಿಸಿದ್ರಿ ಅಲ್ವಾ?
ಹ್ಞೂ
ಈಗ ಲೋನ್ ಅಂತ ಬಂದರೆ ಸರ್, ಅದರಲ್ಲಿ ಯಾವ ಮಾಡಲಿಂದ ಲೋನ್ ಆಗುತ್ತೆ?
ಸರ್, ಟೂ ತೌಸಂಡ್ ಟ್ವೆಲ್ ಮಾಡಲ್ಗೆ ಟ್ವೆಲ್ ಮಾಡಲಿಂದ ಪ್ರತಿಯೊಂದು ಗಾಡಿಗೂ ಲೋನ್ ಆಗುತ್ತೆ.
ಹ್ಞೂ
ಸೊ ನಾವು ಪ್ರತಿ ನಿಮಗೆ total over all over Karnataka loan ಮಾಡ್ತೀವಿ. ಸೊ ಕೆಲವೊಂದು ಊರಿದೆ, ಅಲ್ಲೂ ಬ್ಯಾಂಕ್ ಅವರು ಮಾಡಲ್ಲ.
ಓಕೆ
ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ರೆ ಫೋನ್ ಮಾಡಿ ಕೇಳಿ, ಸರ್ ನಮ್ಮ ಊರಿದು, ಇಲ್ಲಿ ಲೋನ್ ಆಗುತ್ತಾ ಅಂತ. ಆಗುತ್ತಾ ಅಂದ್ರೆ ಹೌದು ಸರ್ ಆಗುತ್ತಾ ಅಂತ ನಾವು ಆನ್ಲೈನ್ ಡಾಕ್ಯುಮೆಂಟ್ ತರ್ಸ್ಕೊಂಡು ಪ್ರೊಸೆಸಿಂಗ್ ಶುರು ಮಾಡಿ ನಿಮಗೆ ಗಾಡಿಗಳು ಕೊಡ್ತೀವಿ ಸರ್.
ಓಕೆ, ಹಾಗೆ ಸರ್, ನಿಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ ಹೆಸರು ಕೂಡ ಹೇಳ್ಬಿಡಿ.
Sir I N D cars ಅಂತ, I N D cars official ಅಂತ ನೀವು ಇನ್ಸ್ಟಾಗ್ರಾಮ್ ಚಾನೆಲ್ ಹೋಗಿ, ಇಲ್ಲ just I N D cars ಅಂತ ಸರ್ಚ್ ಮಾಡಿ, ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನಮ್ ವಿಡಿಯೋಸ್ ಬಂದ್ಬಿಡುತ್ತೆ.
ಹ್ಞೂ
ದೂರ ದೂರಿಂದ ಬಂದು ನಮ್ಮ ಹತ್ರ ಗಾಡಿ ತಗೊಂಡು ಹೋಗ್ತಾರೆ. ಅವ್ರ ರಿವ್ಯೂ ಏನಿರುತ್ತೆ, ಎಲ್ಲೆಲ್ಲಿ ಹೋಗಿದ್ರಿ, ಆಮೇಲೆ ಇಲ್ಲಿ ಬಂದಿದ್ಮೇಲೆ ಯಾವ ಥರ ಅವ್ರಿಗೆ ಕಂಫರ್ಟಬಲ್ ಆಗಿ ಸಿಕ್ತು, ಪ್ರೈಸ್ ಯಾಕೆ ಸಿಕ್ತು ಅಂತ ನಿಮಗೆ ಒಂದು ನಿಮಗೂ ಒಂದು ಒಂದು ಬಿಲೀವ್ ಬರುತ್ತೆ, ಹೌದು ಸರ್ ಇಲ್ಲಿ ಹೋಗ್ಬೋದು ಅಂತ. ಸೊ ಒಂದ್ಸರಿ ವಿಸಿಟ್ ಮಾಡಿ, ಗೂಗಲ್ ರಿವ್ಯೂ ಹೋಗಿ, ಖಂಡಿತ ನಾವು ಮೂರು ವರ್ಷ ವಾರಂಟಿ ಕೊಡೋದು, ಇನ್ನೂವರೆಗೂ ಯಾವ್ದು ತೊಂದರೆ ಬಂದಿಲ್ಲ. ಗೂಗಲ್ ರಿವ್ಯೂ ಕೂಡ ಓದ್ಕೊಂಡು ಆರಾಮಾಗಿ ಒಂದು ಬಂದು ಒಂದು ವಿಸಿಟ್ ಕೊಟ್ಬಿಟ್ಟು ಹೋಗಿ.
ಹ್ಞೂ ಖಂಡಿತ ಸರ್, ಇವತ್ತು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೆ ನನ್ನ ಸಬ್ಸ್ಕ್ರೈಬರು, ಯಾರ್ಯಾರಿಗೆ ಯಾವ್ಯಾವ ಕಾರ್ ಇಷ್ಟ ಆಗಿರುತ್ತೆ, ಖಂಡಿತವಾಗಿ ನಿಮ್ಮ ಹತ್ರ ಬರ್ತಾರೆ, ಒಂದು ಸಲ ವಿಸಿಟ್ ಮಾಡಿ.
ಖಂಡಿತ ಸರ್, ಸ್ಟಾಕ್ ಚೇಂಜ್ ಆಗ್ತಾನೆ ಇರುತ್ತೆ.
ಹೌದು.
ಸೊ ವಿಡಿಯೋ ನೀವು ಒಂದು ವರ್ಷ ಆದ್ಮೇಲೆ ನೋಡ್ತಾ ಇದ್ರು ಸೊ ಫೋನ್ ಮಾಡಿ, ಸರ್ ನಮಗೆ ಇಂಥ ಗಾಡಿ ಬೇಕು, ನಿಮ್ಮ ಹತ್ರ ಬಂದಿದ್ಯಾ ಅಂತ ಕೇಳಿ, ಬಂದಿದ್ರೆ ಆ ಗಾಡಿ ಡೀಟೇಲ್ಸು ಕಳ್ಸ್ಕೊಡ್ತೀವಿ, ನಮ್ಮ ಲೊಕೇಶನು ಕಳ್ಸೀನಿ, ಪ್ರೆಸೆಂಟ್ ಇರೋ ಗಾಡಿ ಡೀಟೇಲ್ಸು, ಫೋಟೋಸು, ಇಂಟೀರಿಯರ್ ಫೋಟೋಸ್ ಎಲ್ಲ ಕಳ್ಸ್ಕೊಡ್ತೀವಿ.
Okay sir, thank you sir.
Thank you, thank you.